ನಮ್ಮ ಲೇಡೀಸ್ದು ಕಾಮನ್ ಪ್ರಾಬ್ಲಮ್ ಏನು ಅಂದರೆ, ಪ್ರಾಬ್ಲಮ್ ಅನ್ನೋಕ್ಕಿಂತ ನಮ್ಮದೊಂದು ಲೈಫ್ ಸ್ಟೈಲೇ ಆ ಥರ ಇರುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬರಲ್ಲ ಒಬ್ಬರ ಮೇಲೆ ನಾವು Depend ಆಗೇ ಆಗಿರ್ತೀವಿ. ಸೊ ಅದು ಕಾಮನ್. ಅದು ನಾವು ಆ ಥರ ಗಾದೆನೂ ಕೇಳಿರ್ತೀವಲ್ವ, ಮದುವೆಗೆ ಮೊದಲು ಅಪ್ಪನ ಮೇಲೆ Depend ಆಗಿರ್ತೀವಿ, ಮದುವೆ ಆದಮೇಲೆ ಗಂಡನ ಮೇಲೆ Depend ಆಗಿರ್ತೀವಿ, ಮತ್ತು ವಯಸ್ಸಾಗ್ತಾ ಆಗ್ತಾ ಮಕ್ಕಳ ಮೇಲೆ Depend ಆಗ್ತೀವಿ. ಸೊ ಆ ಥರ ಇದ್ದೇ ಇರುತ್ತೆ. ಮೇ ಬಿ ಫೈನಾನ್ಷಿಯಲ್ ಸಪೋರ್ಟ್ ಇರ್ಬೋದು, ಫಿಸಿಕಲ್ ಸಪೋರ್ಟ್ ಇರ್ಬೋದು, ಯಾವುದೋ ಒಂದು ವಿಷಯಕ್ಕೆ ನಾವು Depend ಆಗೇ ಆಗಿರ್ತೀವಿ, ಆಯಿತಾ. ಬಟ್ ಈ ಜನ್ರೇಷನಲ್ಲಿ ನಾವು Depend ಆಗಿರಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಾವು Depend ಆಗಿರ್ತೀವಿ ಅಂದರೆ ನಮ್ಮ ಲೈಫ್ನ ಲೀಡ್ ಮಾಡೋದು ಸ್ವಲ್ಪ ಕಾಂಪ್ಲಿಕೇಟ್ ಆಗೋಗುತ್ತೆ. ಸೊ ಅದಕ್ಕೇ ಯಾವ್ಯಾವ ಡಿಪೆಂಡೆನ್ಸಿನ ತೋರಿಸ್ಬಾರ್ದು, ಯಾವ್ಯಾವ ವಿಷಯದಲ್ಲಿ ನಾವು ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಇವತ್ತಿನ ವ್ಲಾಗ್ನಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಲಾಸ್ಟ್ ವ್ಲಾಗು ತುಂಬ ಜನಕ್ಕೆ ಇಷ್ಟ ಆಗಿದೆ, ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ. ಅದರಲ್ಲಿ ಒಂದು ಕಮೆಂಟ್ಗೆ ನಾನು ರಿಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರು ಮದುವೆ ಆದಮೇಲೆ ಲೇಡೀಸು ವರ್ಕ್ ಮಾಡೋದು ಕಂಪಲ್ಸರಿನಾ ಅಂತ ಕೇಳಿದ್ದಾರೆ. ಸೊ ಅದ್ರ ರಿಲೇಟೆಡೇ ಇರುತ್ತೆ ಇವತ್ತಿನ ವೀಡಿಯೋ ಕೂಡ. ಆಮೇಲೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಅವರು ತುಂಬ ಚೆನ್ನಾಗಿದ್ದಾರೆ, ಮದುವೆ ಆದಮೇಲೆ ಹಸ್ಬೆಂಡ್ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಫ್ಯಾಮಿಲೀಲಿ ತುಂಬ ಖುಷಿಯಾಗಿದ್ದಾರೆ. ಬಟ್ ಆದರೂ ಕೂಡ ಅವರು ಓಪನಾಗಿ ಪಾಪ ಜೆನ್ಯೂನಾಗಿ ಅವರ ಫೀಡ್ಬ್ಯಾಕ್ನ ಕೊಟ್ಟಿದ್ದಾರೆ. ಅಂದರೆ ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡಾಗ ಅವ್ರ ಫ್ರೆಂಡ್ಸ್ ವರ್ಕಿಂಗ್ ಇರ್ತಾರೆ ಅಥವಾ ಯಾರೇ ಕಾಮನ್ ಪ್ರಾಬ್ಲಮ್ ಅದು, ಅವ್ರು ಹೇಳಿರೋ ಅಂಥದ್ದು ಏನೋ ತಪ್ಪು ಅಂತಲ್ಲ. ನಾವು ಯೂಶ್ವಲಿ ಆ ಥರ ಅಲ್ವಾ, ನಾನು ಯೂಶ್ವಲಿ ತಪ್ಪು ಮಾಡೇ ಇಲ್ಲ ಅಂತಲ್ಲ, ಈ ಥರ ಥಿಂಕ್ ಮಾಡೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನಾವು ಹೌಸ್ ವೈಫ್ ಆಗಿದ್ದಾಗ ಬೇರೆ ಯಾರಾನ ವರ್ಕಿಂಗ್ ವಿಮೆನ್ ಇದ್ದಾಗ ನೋಡಿಬಿಟ್ಟು ಸ್ವಲ್ಪ ಕಂಪೇರ್ ಮಾಡಿಕೊಂಡು ಬೇಜಾರು ಮಾಡ್ಕೊಳ್ಳೋ ಚಾನ್ಸಸ್ ಇದ್ದೇ ಇರುತ್ತೆ. ಅದು ಕಾಮನ್ ಟೆಂಡೆನ್ಸಿ, ಅದರಲ್ಲಿ ಏನೂ ತಪ್ಪಿಲ್ಲ, ಆಯಿತಾ. ನಂದು ಸಜೆಷನ್ ಏನು ಅಂದರೆ, ಏನೇ ಮಾಡಿದರೂ ನಿಮ್ಮ ಲೈಫಲ್ಲಿ ಎಷ್ಟೇ ಏನೇ ಅಚೀವ್ ಮಾಡಿದ್ರು, ಅರ್ನ್ ಮಾಡಿದ್ರು, ಸಕ್ಸಸ್ ನೋಡಿದ್ರು ಕೂಡ ಲೈಫಲ್ಲಿ ನೀವು ಖುಷಿಯಾಗಿದ್ದೀರಾ ಅನ್ನೋದು ತುಂಬಾ ಮ್ಯಾಟ್ರಾಗುತ್ತೆ. ನನಗೆ ಪರ್ಸ್ನಲಿ ಅದು ತುಂಬ ಫೀಲ್ ಆಗುತ್ತೆ. ಪ್ರತಿಯೊಬ್ಬರೂ ಅಷ್ಟೇ, ನೀವು ದುಡಿಲೇಬೇಕು, ಅರ್ನ್ ಮಾಡಬೇಕು, ಕೈ ತುಂಬ ದುಡ್ಡಿರಬೇಕು, ಮನೆ ಇರಬೇಕು, ಕಾರ್ ಇರಬೇಕು, ಆಗಲೇ ಖುಷಿಯಾಗಿರ್ತೀವಿ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಅದು ನಾನು ನನ್ನ ಡಿಯರ್ ಫ್ರೆಂಡಿಗೆ ಅದೇ ಹೇಳೋದು, ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ ನನಗೆ ನಾನು ಅದೇನು ಹೇಳ್ಕೊಳ್ಳೋದು, ನಾವು ಏನೇ ಎಷ್ಟೇ ಮಾಡಿದ್ರೂ ಕೂಡ ಲೈಫಲ್ಲಿ ನೆಮ್ಮದಿಯಾಗಿರೋಕ್ಕೆ ಎಷ್ಟು ಮಾಡ್ಕೋಬೇಕೋ ಅಷ್ಟು ಮಾಡ್ಕೋಬೇಕು. ಯಾವಾಗ್ಲೂ ಅಷ್ಟೇ, ಅದು ಮಾಡೋಣ ಇದು ಮಾಡೋಣ ಅಂತ ನೂರೆಂಟು ಆಪ್ಷನ್ಸ್ ಇಟ್ಕೊಂಡಾಗ, ಕಮಿಟ್ಮೆಂಟ್ಸ್ ಇಟ್ಕೊಂಡಾಗ ನೆಮ್ಮದಿ ಅನ್ನೋದು ಹಾಳಾಗೋಗುತ್ತೆ. ನಿಮಗೆ ನಿಮ್ಮ ಹಸ್ಬೆಂಡ್ ಚೆನ್ನಾಗಿ ನೋಡ್ಕೋತಾರೆ, ಲೈಫಲ್ಲಿ ಚೆನ್ನಾಗಿದ್ದೀರಾ ಅಂದರೆ ಪ್ಲೀಸ್ ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡಿ, ಆಯಿತಾ. ಅದು ಕಾಮನ್ ಕಂಪೇರ್ ಮಾಡ್ಕೊಳ್ಳೋದು, ಬಟ್ ಅದನ್ನೇ ಕೊರ್ಕೊಂಡು ಓವರ್ ಥಿಂಕ್ ಮಾಡಿಕೊಂಡು ಲೈಫಲ್ಲಿರೋ ಖುಷಿನ ಹಾಳು ಮಾಡ್ಕೋಬೇಡಿ. ನಿಮ್ಮ ಲೈಫ್ನ ಎಂಜಾಯ್ ಮಾಡಿ. ಚಾನ್ಸಸ್ ಇದೆ ನೀವು ಎಕ್ಸ್ಪ್ಲೋರ್ ಮಾಡೋ ಚಾನ್ಸಸ್ ಇದೆ, ಎಲ್ಲರೂ ಇಂಡಿಪೆಂಡೆಂಟ್ ಆಗಿದ್ದಾರೆ, ನೀವು ಮನೇಲಿ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀರಾ, ತುಂಬ ಟೈಮ್ ಇದೆ ಅಂದರೆ ಹೊರಗಡೆ ಹೋಗಿ ಅರ್ನ್ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ, ಆಯಿತಾ? ನಿಮ್ಗೊಂದು ಸೆಲ್ಫ್ ಐಡೆಂಟಿಟಿ ಸಿಗುತ್ತೆ, ಫೈನಾನ್ಷಿಯಲಿ ನೀವು ಇಂಡಿಪೆಂಡೆಂಟ್ ಆಗ್ತೀರಾ, ಆ ಥರ ಇದೆ ಚಾನ್ಸಸ್ ಇರಿದ್ರೆ ಮಾತ್ರ ಟ್ರೈ ಮಾಡಿ. ಇಲ್ಲ ನೀವು ಖುಷಿಯಾಗೇ ಇದ್ದೀನಿ, ಹೊರಗಡೆ ಹೋಗಿ ದುಡಿಯೋಕ್ಕೆ ಟೈಮ್ ಇಲ್ಲ, ಸ್ವಲ್ಪ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ ಅಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಇರೋ ಲೈಫ್ನ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿ, ಆಯಿತಾ? ಇರೋದೊಂದು ಲೈಫು, ಅದು ದುಡ್ದೂ ಎಂಜಾಯ್ ಮಾಡಬೇಕು, ಮನೇಲಿದ್ದೇ ಎಂಜಾಯ್ ಮಾಡಬೇಕು, ಬೇರೆಯವ್ರನ್ನ ಪ್ಲೀಸ್ ಮಾಡಿಕೊಂಡು ಇದು ಮಾಡ್ಕೋಬೇಕು, ಆ ಥರ ಎಲ್ಲ ಏನೂ ಒಂದು ಜನ್ರಲ್ ರೂಲ್ಸ್ ಅಂತ ಇಲ್ಲ ನನ್ನ ಪ್ರಕಾರ. ನಮ್ಮ ನಮ್ಮ ಲೈಫ್ಗೆ ಈಗ ಯಾರೇ ಏನೇ ಮೋಟಿವೇಶನ್ ಕೊಟ್ಟರು ನೂರೆಂಟು ವೀಡಿಯೋಸ್ ನೀವು ನೋಡ್ತಾ ಇರ್ತೀರ, ಎಷ್ಟೊಂದು ಸ್ವಾಮೀಜಿಗಳು ಹೇಳ್ತಾ ಇರ್ತಾರೆ, ಮೋಟಿವೇಶನ್ ಇರುತ್ತೆ, ಭಗವದ್ಗೀತಾ ಇದೆ, ಬುಕ್ಸ್ ಇದೆ, ಎಷ್ಟೊಂದು ಥಾಟ್ಸು, ಏನೇ ಎಷ್ಟೇ ನೂರೆಂಟು ಇದ್ದರೂ ಕೂಡ ನಮ್ಮ ಲೈಫಿಗೆ ಏನು ಅಪ್ಲೈ ಆಗುತ್ತೆ ಅದನ್ನೇ ನಾವು ಫಾಲೋ ಮಾಡ್ಕೊಳ್ಳೋದು. ಈಗ ಯಾರ್ದೋ ಒಂದು ವ್ಲಾಗ್ಸ್, ನೀವು ನನ್ನದೇ ವ್ಲಾಗ್ಸ್ ಅಂತ ತಿಳ್ಕೊಳ್ಳಿ, ಅಥವಾ ನಾನು ಬೇರೆಯವ್ರ ವ್ಲಾಗ್ಸೇ ನೋಡೋದಿರ್ಬೋದು, ಏನೇ ಇರ್ಬೋದು, ಅದು ನಮ್ಮ ಲೈಫ್ಗೆ ಕನೆಕ್ಟ್ ಆಗಬೇಕದು. ಇಲ್ಲಾಂದರೆ ನಾವು ಅದು ಕಂಟಿನ್ಯೂ ಮಾಡಲ್ಲ. ಒಂದು ಸತಿ ನೋಡ್ತೀರಾ, ಎಷ್ಟೊಂದು ಚಾನಲ್ಗಳು, ಎಷ್ಟೊಂದು ವ್ಲಾಗ್ಸು ನೀವು ನೋಡಿರ್ತೀರ, ಆಯಿತಾ? ಯಾವುದೋ ಒಂದು ಕನೆಕ್ಟ್ ಆಗಿರ್ತೀರ. ಏನಕ್ಕೆ ಅಂದರೆ ನಿಮ್ಮ ಲೈಫಿಗೆ ಅದು ಕ್ಲೋಸ್ ಇರುತ್ತೆ. ಈಗ ನಾನು ಏನೋ ಒಂದು ಫೈನಾನ್ಷಿಯಲ್ದು ಏನೋ ನೋಡ್ಬೋದು, ಒಂದು ಒನ್ಸ್ ಇನ್ ಅ ವೈಲ್ ನೋಡ್ಬೋದು, ಇಲ್ಲ ಅಂತಲ್ಲ. ಬಟ್ ನನ್ನ ಲೈಫಿಗೆ ಈಗ ಯಾರೇ ಒಬ್ಬರು ವರ್ಕಿಂಗ್ ವುಮೆನ್ ಹೆಂಗೆ ಬ್ಯಾಲೆನ್ಸ್ ಮಾಡ್ತಾರೆ, ಅಥವಾ ಟೀಚಿಂಗ್ ಇದ್ದರೆ ನಂದು ಕೆಮಿಸ್ಟ್ರಿ ರಿಲೇಟೆಡ್ ಅದಕ್ಕೆ ಕನೆಕ್ಟ್ ಆಗ್ತೀನಿ ನಾನು. ಚಾಪ್ಟರ್ಸ್ ಇರ್ಬೋದು, ಏನೋ ಕಂಟೆಂಟ್ ಸೈನ್ಸ್ ರಿಲೇಟೆಡು, ಅದಕ್ಕೆ ಕನೆಕ್ಟ್ ಆಗ್ತೀನಿ. ಯಾರೋ ಇರೋ ಆರ್ಟ್ಸ್ ಸ್ಟೂಡೆಂಟ್ ಇರೋರು ಅಥವಾ ಏನೋ ಬೇರೆ ಫೀಲ್ಡಲ್ಲಿರೋರು ಸೈನ್ಸ್ ಬಗ್ಗೆ ನೋಡು ಅಂದರೆ ಕನೆಕ್ಟ್ ಆಗಲ್ಲ. ಅದೇ ಥರ ಅಷ್ಟೇ, ಪ್ರತಿಯೊಂದು ಏನೇ ಮೋಟಿವೇಶ್ನಲ್ ಇದ್ದರೂ ಕೂಡ, ಏನೇ ಥಾಟ್ಸು, ಯಾರೇ ಏನೇ ಬುದ್ಧಿವಾದ ಹೇಳಿದ್ರು ಕೂಡ ನಿಮ್ಮ ಲೈಫಿಗೆ ಅದು ಅಪ್ಲೈ ಆಗುತ್ತಾ, ನಿಮ್ಮ ಲೈಫ್ ಸ್ಟೈಲ್ ಏನು, ನಿಮ್ಮ ಕಮಿಟ್ಮೆಂಟ್ಸ್ ಏನು, ನಿಮ್ಮ ಸುತ್ತಲೂ ಇರುವಂಥ ಜನಗಳ ಮೆಂಟಾಲಿಟಿ ಏನು, ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಕನೆಕ್ಟ್ ಆಗೋವಂಥವ್ರ ಜೊತೆಲಿ ಮಾತ್ರನೇ ನೋಡ್ಕೋಬೇಕಾಗುತ್ತೆ. ಆಮೇಲೆ ನನ್ನ ಪರ್ಸ್ನಲ್ ಸಜೆಷನ್ ಏನು ಅಂದರೆ, ಈವನ್ ವ್ಲಾಗ್ಸೂ ಅಷ್ಟೇ, ಎಲ್ಲರದು ನೋಡಿಕೊಂಡು ಎಷ್ಟೊಂದು ಜನ ಕಮೆಂಟ್ ಮಾಡೋದೇನು ಅಂದರೆ, ನಾನು ನೋಡಿರ್ತೀನಿ ಸುಮಾರು ಸತಿ, ನಾವು ಬೇರೆಯವ್ರ ವೀಡಿಯೋಸ್ನ ನೋಡಿ ಡಿಮೋಟಿವೇಟ್ ಆಗಿಬಿಡ್ತೀವಿ. ಎಲ್ಲರೂ ಪರ್ಫೆಕ್ಟಾಗಿರೋಕ್ಕೆ ಸಾಧ್ಯ ಇಲ್ಲ. ನನ್ನದ್ರಲ್ಲೇ ನೋಡಿ ಎಷ್ಟೊಂದು ಸತಿ ನಾನು ಹೇಳ್ತಾನೆ ಇರ್ತೀನಿ, ನನ್ನ ವ್ಲಾಗ್ಸಲ್ಲಿ ನಾನು ಯಾವಾಗಲೂ ಹೇಳೋದು, ನಾನು ಏನೋ ಪರ್ಫೆಕ್ಟಾಗಿದ್ದೀನಿ, ಪ್ರತಿಯೊಂದು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತೀನಿ. ಯಾರೂ ಅಷ್ಟು ಪರ್ಫೆಕ್ಟ್ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದು ನಾವು ಹೊರ್ಗಡೆ ಹೋಗಿ ದುಡಿತಾ ಇರ್ತೀವಿ, ಮನೆಯಲ್ಲೂ ಕೆಲಸ ಮಾಡ್ತಾ ಇರ್ತೀವಿ, ಹೊರಗಡೆ ಕೆಲಸ, ಮಕ್ಕಳು ಚಿಕ್ಕವ್ರು ಇರ್ತಾರೆ, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಬೇಕು ಅಂದರೆ, ಪರ್ಫೆಕ್ಟಾಗಿ ಮಾಡ್ಕೋಬೇಕು ಅಂದರೆ ನಮ್ಮ ಹೆಲ್ತನ್ನೆಲ್ಲ ಪಕ್ಕಕ್ಕಿಟ್ಟು ಮಾಡಬೇಕು, ಅದಕ್ಕೆ ಸಾಧ್ಯನೇ ಇಲ್ಲ. ಸೊ ಬೇರೆಯವ್ರ ಲೈಫ್ ಜೊತೆ ನಮ್ಮ ಲೈಫ್ನ ಕಂಪೇರ್ ಮಾಡಿಕೊಂಡು ದಯವಿಟ್ಟು ಇರೋ ಖುಷಿನ ಹಾಳು ಮಾಡ್ಕೋಬೇಡಿ, ಖುಷಿಯಾಗಿರಿ. ಆಮೇಲೆ ಸೋಷಿಯಲ್ ಮೀಡಿಯಾನೂ ಅಷ್ಟೇ, ಯಾರನ್ನ ನೀವು ಫಾಲೋ ಮಾಡ್ತೀರಾ ಅದನ್ನು ಕರೆಕ್ಟಾಗಿ ಥಿಂಕ್ ಮಾಡಿ ಫಾಲೋ ಮಾಡಿ, ಆಯಿತಾ? ಎಷ್ಟೊಂದು ಸತಿ ಇದು ಸಿಂಪಲೇನೆ, ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ತೀವಿ, ಬಟ್ ಅದ್ರ ರಿಲೇಟೆಡ್ ಏನೋ ವೀಡಿಯೋ ಬರುತ್ತೆ, ನೋಡ್ತೀರಾ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅವ್ರು ಏನೋ ಒಂದು ಹೇಳಿರ್ತಾರಲ್ವ ಮಾತು, ಅದು ನಿಮ್ಮ ತಲೆಯಲ್ಲಿರುತ್ತೆ. ಯಾರೋ ಏನೋ ಹೇಳಿರ್ತಾರೆ, ಏನಕ್ಕೆ ಬಗ್ಗಕ್ಕೆ ಹೋಗ್ತೀರಾ ಗಂಡನ ಹತ್ರ, ನೀವು ಇಂಡಿಪೆಂಡೆಂಟಾಗಿ ಡಿಸಿಷನ್ ತೊಗೊಳ್ಳಿ, ಹಾಗೆ ಏನೋ ಒಂದಿರುತ್ತೆ. ಅದು ನಿಮ್ಮ ಸಿಚುವೇಶನ್ಸ್ಗೆ ರಾಂಗ್ ಸಿಚುವೇಷನಲ್ಲಿ ಏನೋ ಅಪ್ಲೈ ಮಾಡ್ತೀರಾ ಅಂತ ತಿಳ್ಕೊಳ್ಳಿ, ಅಲ್ಲಿ ಸಿಕ್ಕಾಪಟ್ಟೆ ಜಗಳ ಆಗೋ ಚಾನ್ಸಸ್ ಇರುತ್ತೆ. ಅವರೇನೋ ಕಾಂಟೆಕ್ಸ್ಟಲ್ಲಿ ಹೇಳಿರ್ತಾರೆ, ನೀವು ಅದನ್ನು ಇನ್ನೊಂದು ರೀತಿ ಅರ್ಥ ಮಾಡಿಕೊಂಡು ಏನೋ ಅಪ್ಲೈ ಮಾಡಿರ್ತೀರ. ಸೊ ಏನು ನೋಡ್ತೀರಾ, ಏನು ಫಾಲೋ ಮಾಡ್ತೀರಾ, ಯಾವ ರೀತಿ ಅಪ್ಲೈ ಮಾಡ್ಕೋತೀರಾ, ಹೆಂಗೆ ಅರ್ಥ ಮಾಡ್ಕೊಂಡಿರ್ತೀರಾ ನೀವು ಅನ್ನೋದು ತುಂಬಾ ಮ್ಯಾಟ್ರಾಗುತ್ತೆ. ಸೊ ಅದಕ್ಕೆ ಯಾವುದೇ ಇದ್ದರೂ ಕೂಡ ನನ್ನ ಲೈಫ್ಗೆ ಇದು ಸೂಟ್ ಆಗುತ್ತಾ, ನಮ್ಮ ಮನೇಲಿರೋ ಮೆಂಟಾಲಿಟಿಗೆ ಇದು ಸೂಟ್ ಆಗುತ್ತಾ, ಪ್ರತಿಯೊಬ್ಬರು ಮನೆಯಲ್ಲೂ ಒಂದೇ ಥರ ಇರುತ್ತಪ್ಪ, ಆ ಥರ ಎಲ್ಲ ಏನೂ ಇರಲ್ವಲ್ಲ. ಒಬ್ಬರು ಸಪೋರ್ಟ್ ಮಾಡ್ತಾರೆ, ಕೆಲವ್ರಿಗೆಲ್ಲ ಎಷ್ಟು ಕಷ್ಟ ಪ್ರತಿಯೊಂದು ಮ್ಯಾನೇಜ್ ಮಾಡೋದು ಎಲ್ಲ. ನಾನು ಎಷ್ಟು ಜನರ ಹತ್ರ ಮಾತಾಡ್ತಿರ್ತೀನಿ ಅಂದರೆ ನನ್ನ ಪುಣ್ಯನ ಅದೃಷ್ಟ ಏನಂದರೆ ಎಷ್ಟೊಂದು ಜನ ಲೇಡೀಸು ಯೂಶ್ವಲಿ ನನ್ನ ಹತ್ರ ಬಂದು ಹೇಳ್ಕೊತಾನೇ ಇರ್ತಾರೆ, ಅಂದರೆ ಯೂಶ್ವಲಿ ಮಾತಾಡ್ತಾನೆ ಇರ್ತಾರೆ. ನನ್ನ ನೀವು ನಂಬ್ತಿರೋ ಬಿಡ್ತಿರೋ ನಾನು ಶೇರ್ ಮಾಡ್ಕೊಳ್ಳೋದು ತುಂಬ ಕಡಿಮೆ, ನನಗೆ ಅದೇನೋ ನನಗೆ ಇಷ್ಟ ಆಗಲ್ಲ. ಆಮೇಲೆ ನನಗೆ ಶೇರ್ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ ಆ್ಯಕ್ಚುಲಿ. ಟಚ್ ವುಡ್ ಎಲ್ಲ ಆರಾಮಾಗಿ, ಪ್ರಾಬ್ಲಮ್ಸ್ ಇಲ್ಲ ಅಂತಲ್ಲ, ಸಣ್ಣ ಪುಟ್ಟ ಪ್ರಾಬ್ಲಮ್ಸು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಮನಸ್ತಾಪ ಅದು ಇದು ಏನೇನೋ ಆಗ್ತಾನೆ ಇರುತ್ತೆ. ಬಟ್ ಅದೊಂಥರ ವಯಸ್ಸಾಗ್ತಾ ಆಗ್ತಾ, ವರ್ಷ ಪಾಸ್ ಆಗ್ತಾ ಆಗ್ತಾ ಒಂಥರ ಮೆಚುರಿಟಿ ಬಂದ್ಬಿಡುತ್ತೆ. ಚಿಕ್ಕದನ್ನು ದೊಡ್ಡದು ಮಾಡಬಾರ್ದು, ಬಿಟ್ಬಿಡಬೇಕು, ಅಲ್ಲಿಗೆ ಬಿಟ್ಬಿಡಬೇಕು, ಮರ್ತ್ಬಿಡಬೇಕು, ನೆಮ್ಮದಿಯಾಗಿರೋಣ, ಆ ಥರ ಬಂದ್ಬಿಡುತ್ತೆ. ಅದೇನೋ ಹೇಳಿ ಒಬ್ರ ಹತ್ರ ಹೇಳಿ ಸಜೆಷನ್ ತೊಗೊಂಡು ಅದನ್ನು ಡಿಸ್ಕಸ್ ಮಾಡಿ ಅದನ್ನು ದೊಡ್ಡದು ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಕೆಲವ್ರಿಗೆ ಹೇಳ್ಕೊಳ್ಳೋದ್ರಿಂದ ಎಷ್ಟೊಂದು ರಿಲ್ಯಾಕ್ಸೇಷನ್ ಆಗುತ್ತೆ. ಆಮೇಲೆ ಇನ್ನೊಂದೇನು ಅಂದರೆ ಟ್ರಸ್ಟ್ ಫ್ಯಾಕ್ಟರ್. ನಾವು ಒಬ್ರಿಗೆ ಹೇಳ್ತೀವಿ ಅಂದರೆ ಅದು ನನ್ನ ಹತ್ರ ಬಂದಿದೆ ಅಂದರೆ ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಹತ್ರ ಎಷ್ಟೊಂದು ಜನ ಬಂದು ಹೇಳ್ಕೊಂಡ್ರು ಒಬ್ಬರ ವಿಷಯ ಇನ್ನೊಬ್ರ ಹತ್ರ ಹೋಗಲ್ಲ. ಅದು ನೀವು ಅಷ್ಟೇ ಆಯಿತಾ. ಅದು ನಾನೇನೋ ಜಂಬದಿಂದ ಹೇಳ್ಕೊಳ್ಳಲ್ಲ, ಅದು ಮಿನಿಮಮ್ ಸೆನ್ಸ್ ಅದು ಎಂಥದೇ ಇರಲಿ. ಆಮೇಲೆ ಆ ಪರ್ಸನ್ ಜೊತೆ ನಿಮಗೆ ಜಗಳ ಆಡಿದ್ರು ಕೂಡ ಎಂಥ ಪರಿಸ್ಥಿತಿಲೂ ಕೂಡ ನಿಮ್ಮ ಹತ್ರ ಏನೋ ಬಂದು ಸೀಕ್ರೆಟ್ ಹೇಳ್ಕೊಂಡಿರ್ತಾರೆ ಅಂದರೆ ಅದನ್ನು ಮೂರನೇ ಪರ್ಸನ್ಗೆ ಹೋಗಲೇಬಾರ್ದು. ಅದು ಇನ್ ಕೇಸ್ ಅವರು ಸ್ಟ್ರೆಸ್ ಮಾಡಿ ಪ್ಲೀಸ್ ಇದನ್ನು ಯಾರೂ ಹೇಳಬೇಡ ಅಂತ ಹೇಳಿರ್ತಾರೆ. ಬಟ್ ನಾನು ಎಷ್ಟು ಜನಕ್ಕೆ ಅಂಥ ಚೀಪ್ ಮೆಂಟಾಲಿಟಿನ ನೋಡಿದ್ದೀನಿ ಅಂದರೆ ಅದನ್ನೇ ಶೇರ್ ಮಾಡಿಕೊಂಡು ದೊಡ್ಡದಾಗಿ ಹಿಂದೆ ಮಾತಾಡಿಕೊಂಡು ಆ ಥರ ಎಲ್ಲ ಪ್ಲೀಸ್ ಮಾಡೋಕ್ಕೆ ಹೋಗಬೇಡಿ. ಅದು ಅವ್ರಿಗೇನೋ ಅಫೆಕ್ಟ್ ಆಗುತ್ತೆ ಅಂತಲ್ಲ, ನಿಮ್ಮ ಎಥಿಕ್ಸ್ ಎಂಥದ್ದು ಅಲ್ವಾ. ಆಮೇಲೆ ಪ್ರತಿಯೊಂದೂ ಕರ್ಮ ರಿಟರ್ನ್ಸ್ ವಿತ್ ಇಂಟ್ರೆಸ್ಟ್ ಅಂತ ಇರುತ್ತೆ. ಅವ್ರು ನೊಂದ್ಕೊಂಡಿರೋದಕ್ಕೆಲ್ಲ ನೀವು ಅನುಭವಿಸ್ತೀರ. ಸೊ ಅದಕ್ಕೆ ಹೇಳೋದು, ಹಿಂದೆ ಮಾತಾಡೋದು ಮತ್ತು ಯಾರೋ ಏನೋ ಸೀಕ್ರೆಟ್ ಹೇಳಿದ್ದಾರೆ ಅನ್ನೋದನ್ನು ಡಿಸ್ಕ್ಲೋಸ್ ಮಾಡೋದು, ಅದನ್ನೆಲ್ಲ ಪ್ಲೀಸ್ ಮಾಡೋಕ್ಕೆ ಹೋಗ್ಬೇಡಿ. ಅದು ದೊಡ್ಡ ಗುಣ ಅಂತ ಅಲ್ಲ, ಅದು ಬೇಸಿಕ್ ಸೆನ್ಸ್ ಹ್ಯುಮ್ಯಾನಿಟಿ ಅದು ಅಷ್ಟೇ. ಸೊ ನೆಕ್ಸ್ಟ್ ಈಗ ಟಾಪಿಕ್ಕಿಗೆ ಬರೋಣ. ಏಕೆಂದರೆ ಇದೆಲ್ಲ ಕಮೆಂಟ್ಸಲ್ಲಿ ಓದ್ತಾ ಇರ್ತೀನಲ್ವ, ರಿಪ್ಲೈ ಮಾಡೋಕ್ಕೆ ಟೈಮ್ ಇರಲ್ಲ ಫ್ರೆಂಡ್ಸ್. ತುಂಬಾ ಕೆಲಸ, ತುಂಬ ತುಂಬ ಕೆಲಸ. ಈಗ ಬೋರ್ಡ್ ಎಕ್ಸಾಮ್ ಹ್ಯಾಂಡ್ಲ್ ಮಾಡ್ತಿರೋದ್ರಿಂದ ಪ್ರೀ ಬೋರ್ಡ್ದು ಎಷ್ಟು ವ್ಯಾಲ್ಯೂಯೇಷನ್ಸ್ ಇರುತ್ತೆ ಅಂದರೆ ಟೈಮೇ ಇರಲ್ಲ. ಒಂದು ಪ್ರೀ ಬೋರ್ಡ್ ಆಗಿ ಪ್ರಿಪ್ರೇಟ್ರಿ ಆಗಿದ ತಕ್ಷಣ ಇನ್ನೊಂದು ಇನ್ನೊಂದು ಇನ್ನೊಂದು, ಮಕ್ಳಿಗೆ ಓದಿಸು, ಬೇರೆ ಕ್ಲಾಸವ್ರಿಗೆ ಓದಿಸು, ಬೋರ್ಡು ಇಲ್ಲದೆ ಇರೋ ಕ್ಲಾಸಸ್ಗಿರುತ್ತಲ್ಲ ಅವ್ರಿಗೆ ಓದಿಸು, ತುಂಬ ಕಷ್ಟ ಇರುತ್ತೆ. ಮ ಅದಕ್ಕೇ ಅದು ಏನಾದ್ರು ರಿಪ್ಲೈ ಮಾಡಿಲ್ಲ ಅಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಜವಾಗ್ಲೂ ಟೈಮ್ ಇರಲ್ಲ. ಬಟ್ ಓದಿರ್ತೀನಿ, ಟೈಪ್ ಮಾಡಬೇಕು, ಏನೋ ಒಂದು ಟೈಪ್ ಮಾಡಬೇಕು ಅಂದರೆ ನನಗೆ ಇಷ್ಟ ಆಗಲ್ಲ. ಕರೆಕ್ಟಾಗಿ ಏನಾದರೂ ತುಂಬ ನಿಜ ರಿಪ್ ಟೈಮ್ ಇದೆ ಅಂದರೆ ಡೆಫಿನೆಟ್ಲಿ ನಾನು ರಿಪ್ಲೈ ಮಾಡ್ತೀನಿ. ಏನೋ ರಿಪ್ಲೈ ಮಾಡಬೇಕಲ್ಲ ಅಂತ ರಿಪ್ಲೈ ಮಾಡೋಕ್ಕೂ ನನಗೆ ಇಷ್ಟ ಆಗಲ್ಲ. ಸೊ ನೀವೂ ಅರ್ಥ ಮಾಡ್ಕೊಂಡಿರಾ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಅಷ್ಟು ಸ್ಟೂಡೆಂಟ್ಸ್ ಭವಿಷ್ಯ ಇರುತ್ತೆ, ಅವ್ರ ಬಗ್ಗೆ ಯೋಚನೆ ಮಾಡ್ಕೋಬೇಕಾಗುತ್ತೆ. ನಾವು ಅಂತೀವಿ, ನಮ್ಮ ಟೀಚರ್ಸ್ಗೂ ಎಷ್ಟು ಟೆನ್ಷನ್ ಆಗುತ್ತೆ ಗೊತ್ತಾ? ಅವ್ರು ಬೋರ್ಡ್ ಎಕ್ಸಾಮ್ಸ್ ಬರೆದು ಬಂದಿರ್ತಾರೆ, ಒಂಥರ ಡವ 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 ಅಂತ ಬಡ್ಕೋತಾ ಇರುತ್ತೆ. ರಿಸಲ್ಟ್ ಬರೋವರೆಗೂ ಭಯ ಆಗ್ತಿರುತ್ತೆ. ನಾವು ಹಾಕಿರೋ ಎಫರ್ಟ್ಸು ಆ ರಿಸಲ್ಟ್ ಸಿಗುತ್ತಾ, ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಾ, ಏನೇನೋ ಯೋಚನೆಗಳು. ಆ ಟೀಚಿಂಗ್ ಪ್ರೊಫೆಷನಲ್ಲಿ ಇರೋರ್ಗೇ ಅದು ಗೊತ್ತಾಗುತ್ತೆ. ಸುಮಾರು ಜನ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಟೀಚರ್ಸೇ. ಸೊ ಅವ್ರಿಗೆ ಗೊತ್ತಿರುತ್ತೆ ಅದು ಮಕ್ಕಳು ಎಕ್ಸಾಮ್ ಬರೆದು ಅವ್ರು ಏನು ಆನ್ಸರ್ ಬರ್ತಿರ್ತಾರೋ, ಹೆಂಗೆ ಅರ್ಥ ಮಾಡ್ಕೋತಾರೋ. ಅದು ಬೋರ್ಡ್ ಎಕ್ಸಾಮ್ ಅಂದರೆ ಹೇಳ್ಬೇಕಾ, ಪೇರೆಂಟ್ಸ್ಗೆ, ಟೀಚರ್ಸ್ಗೆ ಎಲ್ಲ ರಿಸಲ್ಟ್ ಬರೋವರೆಗೂ ಒಂಥರ ಆಗ್ತಿರುತ್ತೆ. ಸೊ ಅದೇ ಸ್ಟೇಜು ಇನ್ನು ಡಿಸೆಂಬರ್ ಬಂದಿದೆ ಅಂದರೆ ಫೆಬ್ರವರಿ ಮಾರ್ಚ್ವರೆಗೂ ಅದೇ ಸ್ಟೇಜಲ್ಲೇ ಇರ್ತೀವಿ. ಒಂದಾದಮೇಲೆ ಒಂದು ಕರೆಕ್ಷನ್ ಮಾಡು, ಅನಾಲಿಸಿಸ್ ಮಾಡು, ಅವ್ರನ್ನ ಟ್ರೈನ್ ಮಾಡು ಮಾಡು ಮಾಡು. ಕೆಲವರು ಸ್ಲೋ ಲರ್ನರ್ಸ್ ಇರ್ತಾರೆ, ಸ್ಲೋ ಲರ್ನರ್ಸ್ನ ನಾವು ಉದ್ಧಾರ ಮಾಡ್ಬೋದು. ಕೆಲವರು ಪ ಕೈ ಮುಗಿದು ಬಿಡಬೇಕು, ಅವ್ರಿಗಂತೂ ಇಂಟ್ರೆಸ್ಟೇ ಇರಲ್ಲ, ಎಷ್ಟು ಹೇಳಿದರೂ ಕೇಳಲ್ಲ. ಅದೊಂಥರ ನಮ್ಗೆ ಎಂಥ ಚಾಲೆಂಜು ಅಂದರೆ ಭಾರಿ ಕಷ್ಟ ಆಗುತ್ತೆ ಈ ಪ್ರೊಫೆಷನಲ್ಲಿ. ನಾವು ಜ ಎಷ್ಟು ಜನ ನಾವು ಟೀಚರ್ಸ್ ಅದೇ ಮಾತಾಡ್ತಾ ಇರ್ತೀವಿ. ಬರ್ತಾ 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 ಎಜುಕೇಷನ್ ಸಿಸ್ಟಮ್ ಹೆಂಗಾಗ್ತಿದೆ ಅಂದರೆ ಅವ್ರಿಗೇನು ಆ ಸ್ಟೂಡೆಂಟ್ಸಿಗೆ ಇಂಟ್ರೆಸ್ಟೇ ಇರಲ್ಲ. ನಾನು ಅದೇ ಹೇಳ್ತೀನಲ್ಲ, ಅವ್ನು ಡಲ್ಲಿದ್ದರೂ ಇಂಪ್ರೂವ್ ಮಾಡಿಬಿಡ್ಬೋದು, ಹೆಂಗಾರ ಮಾಡಿ ಪಾಸ್ ಮಾಡಿಸ್ಬೋದು. ನಾನು ಹೇಳಿಲ್ವ, ನಾನೇ ಒಂದು ಫೇಲ್ ಸ್ಟೂಡೆಂಟು, ನಾನು ಡಲ್ಲಿದ್ದೆ ಆ್ಯಕ್ಚುಲಿ. ನನಗೇನು ಹೇಳಿದ್ರೂ ತಲೆಗೆ ಹೋಗ್ತಾ ಇರಲಿಲ್ಲ. ಅದು ನಾನು ಸ್ಟಾರ್ಟಿಂಗೆಲ್ಲ ಕನ್ನಡ ಮೀಡಿಯಮ್ ಒಂದು ಎರಡು ಮೂರು ವರ್ಷ ಓದಿದ್ದಿದ್ದು. ನಾನು ಎಜುಕೇಷ್ನಲ್ ಜರ್ನಿನ ಸದ್ಯದಲ್ಲೇ ಮಾಡ್ತೀನಿ ಆಯಿತಾ. ಆ ಥರ ಇದ್ದಾಗ ಆ್ಯಕ್ಚುಲಿ ಕೋಪಪ್ ಮಾಡೋಕ್ಕೆ ಇಂಗ್ಲೀಷ್ ಮೀಡಿಯಮ್ ಕಷ್ಟ ಆಯಿತು, ಆ ಥರ ಪ್ರಾಬ್ಲಮ್ ಆಗ್ತಾಯಿತ್ತು. ಬಟ್ ನನ್ನ ಟೀಚ್ ಒಂದು ಸ್ಟೇಜ್ ಆಗಿದ ತಕ್ಷಣ ನನ್ನ ಟೀಚರ್ ಏನು ಹೇಳಿದ್ರೆ ಅದನ್ನು ಚಾಚು ತಪ್ಪದಂಗೆ ಮಾಡ್ತಿದ್ದೆ, ಆ ಲೆವೆಲ್ಗೆ ಮಾಡ್ತಿದ್ದೆ. ಇಷ್ಟು ಓದ್ಕೊಂಬ ಅಂದರೆ ಇಷ್ಟು ಓದ್ಕೊಂಬರೋದು, ಇಷ್ಟು ಸತಿ ಬರಿ ಅಂದರೆ ಬರೆಯೋದು, ಅರ್ಥ ಮಾಡ್ಕೊಳ್ಳೋದು, ಪ್ರಾಬ್ಲಮ್ಸ್ ಮಾಡೋದು. ಅದು ಬರ್ತಾ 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 ಹೇಗೆ ಅಂದರೆ ನೀವು ಯೋಚನೆ ಮಾಡಿ ಆಯಿತಾ, ಸ್ಕೂಲಲ್ಲಿ ನಾನು ಫೇಲ್ ಸ್ಟೂಡೆಂಟು, ಆ ಸ್ಕೂಲ್ಗೆ ಟಾಪ್ ಮಾಡಿದ್ದೀನಿ ಬೋರ್ಡ್ ಎಕ್ಸಾಮಲ್ಲಿ ಅಂದರೆ ಯೋಚನೆ ಮಾಡಿ. ಅದು ನನ್ನ ಕ್ರೆಡಿಟ್ಗಿಂತ ನನ್ನ ಗುರುಗಳನ್ನ ಇವತ್ತಿಗೂ ನಾನು ಎಷ್ಟು ನೆನೆಸ್ತೀನಿ ಅಂದರೆ, ನನ್ನ ಫುಲ್ಲು ಕೆರಿಯರ್ನೇ ಚೇಂಜ್ ಮಾಡಿದ್ದು ನನ್ನ ಗುರುಗಳು. ಒಬ್ಬೇ ಒಬ್ಬ ಮ್ಯಾಥ್ಸ್ ಟೀಚರು ನನ್ನ ಫುಲ್ಲು ಜೀವನನೇ ಚೇಂಜ್ ಮಾಡಿಬಿಟ್ರು ಅವರು. ಸೊ ಆ ಥರ ನನಗೆ ಅದೇ ಅನಿಸುತ್ತೆ, ನನ್ನ ತಲೇಲಿ ಅದೇ ಇರುತ್ತೆ, ಡಲ್ ಆದರೂ ಪರವಾಗಿಲ್ಲ ಮಕ್ಕಳನ್ನ ಮೋಟಿವೇಟ್ ಮಾಡ್ಬೇಕು, ನಾನು ಓದಿಸ್ಬೇಕು, ಹೆಂಗನ ಶಾರ್ಟ್ಕಟ್ಟು. ಬಟ್ ಮಕ್ಳಿಗೆ ಇಂಟ್ರೆಸ್ಟೇ ಇಲ್ಲ, ಅವ್ರು ಡಲ್ ಆದರೂ ಪರವಾಗಿಲ್ಲ ಇಂಟ್ರೆಸ್ಟ್ ಇಲ್ಲ, ಆ್ಯಟಿಟ್ಯೂಡು, ಕೊಬ್ಬು. ಅಪ್ಪ ನನಗಂತೂ ಈ ಜನ್ರೇಷನ್ ಮಕ್ಕಳು ಏನು ಅಂತ ಅನಿಸ್ತಾ ಇರುತ್ತೆ.
ಅದೇನೋ ಒಂಥರ ಡೈವರ್ಷನ್ಸು, ಎಷ್ಟು ಹೇಳಿದ್ರು ತಾತ್ಸಾರ ಒಂಥರ. ಎಷ್ಟು ಟೀಚರ್, ಎಂತೆಂಥ ಸೀನಿಯರ್ ಟೀಚರ್ಸು ಇರ್ತಾರೆ ನಮ್ಮ ಜೊತೆ ಎಲ್ಲ, ಅವರೆಷ್ಟು ಇದು ಮಾಡ್ತಿರ್ತಾರೆ, ಎಕ್ಸ್ಪೀರಿಯೆನ್ಸ್ ಮೂಲಕ ಹೇಳ್ತಿರ್ತಾರೆ. ಬಟ್ ಯಾರು ಏನು ಹೇಳಿದ್ರು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಆ ಥರ ಆ್ಯಟಿಟ್ಯೂಡ್ ಇದ್ದರೆ ನಾವು ಈ ಟೀಚಿಂಗ್ ಪ್ರೊಫೆಷನಲ್ ಅಂತ ಮಕ್ಕಳನ್ನ ನೋಡ್ತಾ ಇದ್ದರೆ ತುಂಬ ಬೇಜಾರಂತ ಅನಿಸುತ್ತೆ. ಬೇಜಾರೇ ಅನ್ಸೋದು, ಕೋಪನೂ ಬರಲ್ಲ. ಇನ್ಫ್ಯಾಕ್ಟ್ ಮಕ್ಕಳ ಕೆರಿಯರ್ ಹಾಳಾಗೋಗುತ್ತಲ್ಲ, ಆಮೇಲೆ ಸ್ಯಾಟಿಸ್ಫ್ಯಾಕ್ಷನು ಇರಲ್ಲ ನಮಗೆ ಅಂಥ ಮಕ್ಕಳಿಗೆ ಹೇಳ್ಕೊಟ್ಟು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಏನೋ ಒಂದು ವಾರದಲ್ಲಿ ಏನೋ ಮ್ಯಾಜಿಕ್ ಮಾಡಿ ಏನೋ ಫುಲ್ಲು ಪಾಸಾಗೋ ಲೆವೆಲಿಗೆ ಇದು ಮಾಡೋಕ್ಕೆ ಹೋಗ್ತಾರೆ. ಅವೆಲ್ಲ ಆಗಲ್ಲ. ಶಾರ್ಟ್ಕಟ್ಗಳು ಸ್ಟಾರ್ಟಿಂಗಿಂದನೇ ಕೂತ್ಕೊಂಡು ಓದಿದ್ರೇ ಕಷ್ಟ ಈಗಿನ ಕಾಲದಲ್ಲಿ. ಆ ಕಾಂಪಿಟೇಷನ್ ಲೆವೆಲ್ ಹೆಂಗೆ ಆಗ್ತಾಯಿದೆ, I I T exam, NEET exam ಎಲ್ಲ ಯಾವ ಲೆವೆಲಿಗೆ ಕಷ್ಟ ಕಷ್ಟ ಆಗ್ತಾಯಿದೆ. ಇವ್ರುಗಳು ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವೆಲ್ಲ ಕ್ರ್ಯಾಕ್ ಮಾಡೋಕ್ಕಾಗುತ್ತಾ ಹೇಳಿ? ಕಷ್ಟಪಟ್ಟು ಓದಿದ್ರೇ ಮೂರು ನಾಲ್ಕು ಅಟೆಂಪ್ಟ್ಸ್ಗಳು ಮಾಡ್ಕೊತಾ ಇದ್ದಾವೆ. ಸೊ ಏನೂ ಮಾಡೋಕ್ಕಾಗಲ್ಲ. <clears throat> So ಆ ಥರ ನಂಗೆ ಟೀಚಿಂಗ್ ಪ್ರೊಫೆಷನಲ್ಲಿ ಅದು ಎಷ್ಟು ಮಾತಾಡಿದ್ರೂ ಸಾಲದು ಒಂಥರ. ಅದೇನೇ ಕೆಲವು ಮಕ್ಕಳು ಸ್ವಲ್ಪ ಹೇಳಿದ ತಕ್ಷಣ ನನಗೆ ಇನ್ಫ್ಯಾಕ್ಟ್ ಇವತ್ತೂ ವ್ಯಾಲ್ಯೂಯೇಷನ್ ಮಾಡ್ತಾಯಿದ್ದೆ, ಕೆಲವ್ರನ್ನೆಲ್ಲ ಕೂರಿಸ್ಕೊಂಡು ಮಾತಾಡಿದ್ದೆ ನಾನು, ಈ ಥರ ಎಲ್ಲ ಮಾಡಬೇಡಿ, ಇಂಪ್ರೂವ್ ಆಗಿ ಅಂತ. ಎಸ್ಪೆಷಲಿ ನಾನು ಗರ್ಲ್ಸ್ ಕೇಳ್ತಾರೆ ಮಾತು, ಇಲ್ಲಿ ಬಾಯ್ಸ್ ಕೇಳಲ್ಲ ಅಂತಲ್ಲ, ಕೆಲವು ಮೆಜಾರಿಟಿ ಪರ್ಸೆಂಟೇಜು ಹೆಣ್ಮಕ್ಳು ಕೇಳ್ತಾರೆ. ಅದನ್ನೇ ಹೇಳ್ತಾ ಇರ್ತೀನಿ, ಓದಿ, ಕಷ್ಟಪಟ್ಟು ಓದಿ, ಏನು ಓದಿಲ್ಲ ಅಂದರೂ ಆ್ಯಾವ್ರೇಜ್ ಇದ್ಬಿಟ್ರೆ ಅಂತ ಒಂದು ಡಿಗ್ರಿ ಮಾಡ್ಕೊಂಬಿಡ್ತೀರಾ, ಮದುವೆ ಮಾಡ್ಕೊಂಡು ಹೋಗ್ಬಿಡ್ತೀರಾ, ಏನು ಬರುತ್ತೆ? ಅತ್ತೆ ಮನೇಲೂ ಒಂದು ರೆಸ್ಪೆಕ್ಟ್ ಅಂತ ಬೇಕು ಅಂದರೆ ನಿಮಗೆ ಚೆನ್ನಾಗಿ ಓದಬೇಕು ಅಂತ. ಹೆಂಗಿದ್ರು ಹೈಯರ್ ಕ್ಲಾಸಸ್ ಅವ್ರಿಗೆ ಗೊತ್ತಿರುತ್ತೆ ಫ್ಯೂಚರ್ ಏನು, ಕೆರಿಯರ್ ಏನು ಅಂತ. ಅವ್ರಿಗೆ ಬಿಡಿಸಿ ಹೇಳಿದಾಗ ಸುಮಾರು ಜನ ನಿಜವಾಗ್ಲೂ ಚೇಂಜ್ ಆಗಿದ್ದಾರೆ, ಒಳ್ಳೆ ಮಾರ್ಕ್ಸ್ ತೆಗ್ದಿದ್ದಾರೆ. ನಂಗೊಂದು ಒಂಥರ ಖುಷಿ, ಅದೊಂಥರ ಹೇಳೋಕ್ಕೆ ಆಗಲ್ಲ ಸ್ಯಾಟಿಸ್ಫ್ಯಾಕ್ಷನು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದ್ರ ಬಗ್ಗೆ ಎಲ್ಲ ಇನ್ನೊಂದು ವ್ಲಾಗ್ ಮಾಡ್ತೀನಿ ಆಯಿತಾ. ಸೊ ಇವತ್ತು ಯಾವುದ್ರ ಬಗ್ಗೆ ಡಿಪೆಂಡೆನ್ಸಿ ತೋರಿಸ್ಬಾರ್ದು ಅಂದರೆ ಫಸ್ಟು ಎಮೋಷ್ನಲ್ ಡಿಪೆಂಡೆನ್ಸಿ. ನಾನು ತುಂಬ ಎಮೋಷ್ನಲ್ ಆದಾಗ ಯಾರಾದರೂ ಬಂದು ನಂಗೆ ಸಮಾಧಾನ ಮಾಡಲಿ, ಎಲ್ಲ ನಾನು ಒಬ್ಬರ ಹತ್ರ ಹೇಳ್ಕೋಬೇಕು ಅಂತ ಒಂದು ಫೀಲಿಂಗ್ ಇದ್ದೇ ಇರುತ್ತೆ ಆಯಿತಾ, ಅದು ತಪ್ಪಲ್ಲ. ಬಟ್ ಅದೇಗೋಸ್ಕರ ನಾವು Depend ಆದರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ, ನೋವಿನ್ನೂ ಜಾಸ್ತಿ ಆಗುತ್ತೆ. ಸೆಕೆಂಡು ಫಿಸಿಕಲ್ ಸಪೋರ್ಟ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, ನನಗೆ ಯಾರಾದರೂ ಬಂದು ಕೆಲಸ ಮಾಡಿಕೊಡ್ಲಿ, ಏನಾದರೂ ಏನಾದರೂ ಈಗ ಹುಷಾರಿಲ್ದಿರೋ ಟೈಮಲ್ಲಿ ಆ ಥರ ಅನಿಸ್ತಾ ಇರುತ್ತೆ. ಸೊ ಅದೂ ತಪ್ಪಲ್ಲ, ಇದು ಇವತ್ತೊಂದು ಯಾವುದೂ ತಪ್ಪಲ್ಲ. ಬಟ್ ನಾವು ಇದನ್ನೆಲ್ಲ Depend ಮಾಡಿಕೊಂಡ್ರೆ ಮಾತ್ರ ನಾವು ಲೈಫಲ್ಲಿ ಸಫರ್ ಮಾಡ್ತೀವಿ. ಫಿಸಿಕಲ್ ಸಪೋರ್ಟು, ನಮ್ಮ ಕೆಲಸ ನಾವು ಮಾಡಿಕೊಂಡ್ರೆ ಬೆಸ್ಟು. ಸಣ್ಣ ಪುಟ್ಟ ಹಿಡಿದು ನಿಮ್ಗೊಂದು ರಿಮೋಟ್ ಬೇಕಾ, ನೀವೇ ಎದ್ದು ಹೋಗಿ ತೊಗೊಳ್ಳಿ. ನೀವೇ ಒಂದು ಚಾಪಿಂಗ್ ಮಾಡ್ಕೋಬೇಕಾ ಮಾಡ್ಕೊಳ್ಳಿ. ನೀವೇ ಏನೇನು ಕೆಲಸ ನಿಮ್ಮ ಕೈಲಾಗುತ್ತೋ ನೀವೇ ಮಾಡ್ಕೊಳ್ಳಿ, ಯಾರ ಮೇಲೂ Depend ಆಗ್ಬೇಡಿ. ನೆಕ್ಸ್ಟ್, ನನಗೆ ಕಾನ್ಫಿಡೆನ್ಸ್ ಬರ್ತಾಯಿಲ್ಲ, ಯಾರಾದರೂ ಬಂದು ನನಗೆ ಧೈರ್ಯ ಹೇಳಿ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಸೆಲ್ಫ್ ಮೋಟಿವೇಶನ್ ಬೇಕೇ ಬೇಕು. ನಾವೇ ಕಾನ್ಫಿಡೆನ್ಸ್ನ ತಂದ್ಕೊಂಡು ಲೈಫ್ನ ಲೀಡ್ ಮಾಡಬೇಕು.
ನೆಕ್ಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಬಂದ್ಬಿಟ್ಟು, ನಾನು ಖುಷಿಯಾಗಿ ಇರೋಕ್ಕೆ ಯಾರಾದರೂ ಹೆಲ್ಪ್ ಮಾಡಲಿ, ಅವರು ನನ್ನ ಖುಷಿಯಾಗಿ ಇಡಲಿ, ಈ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಖುಷಿಗೆ ಬೇರೆಯವ್ರ ಮೇಲೆ Depend ಆಗೋಕ್ಕೆ ಹೋಗಬೇಡಿ. ನೀವು ಏನು ಮಾಡಬೇಕು? ಕಡಿಮೆ ತಿನ್ನಬೇಕು, ಹೆಲ್ತ್ ನೋಡ್ಕೋಬೇಕು, ನಿಮ್ಗೇನು ಖುಷಿ, ಹೊರಗಡೆ ಹೋಗಬೇಕು, ಏನು ಒಳ್ಳೆ ಕೆರಿಯರ್ ಇದು ಮಾಡ್ಕೋಬೇಕು, ಮಕ್ಕಳನ್ನ ಓದಿಸ್ಬೇಕು, ಟಿ ವಿ ಸೀರಿಯಲ್ ನೋಡಬೇಕು, ಏನು ಖುಷಿ ನಿಮ್ಮ ಹ್ಯಾಪಿನೆಸ್ಗೆ ನೀವು ಡಿಸೈಡ್ ಮಾಡ್ಕೊಳ್ಳಿ. ನೆಕ್ಸ್ಟ್, ನಮ್ಮ ಹೆಲ್ತ್ನ ಬೇರೆಯವ್ರು ನೋಡ್ಕೊ ಬೇರೆಯವ್ರು ನೋಡ್ಕೊಳ್ತಾರೆ ಅನ್ನೋದು ಸುಳ್ಳು. ನಾವು ಒಂದು ಏಜ್ ಆಗಿದ ತಕ್ಷಣ ಅದು ಮ್ಯಾಕ್ಸಿಮಮ್ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಅನಿಸುತ್ತೆ ಅಷ್ಟೇ. ಯಾರೋ ಏನೋ ನಮ್ಮ ಬಗ್ಗೆ ಕೇರ್ ಮಾಡ್ತಾರೆ. ಬರ್ತಾ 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 ನಾವು ಬೆಳೀತಾ ಬೆಳೀತಾ ನಾವೇ ಇಂಡಿಪೆಂಡೆಂಟ್ ಆಗಬೇಕು. ನಮ್ಮ ಕೇರು, ನಮ್ಮ ಕನ್ಸನ್ನು ನಾವೇ ನೋಡ್ಕೋಬೇಕು. ಬೇರೆಯವ್ರು ಏನೋ ನಮ್ಮ ಕೇರ್ ಮಾಡ್ತಾರೆ ಅನ್ನೋದು ತಪ್ಪು. ನೆಕ್ಸ್ಟ್, ನಮಗೋಸ್ಕರ ಯಾರೋ ನಿಂತ್ಕೋತಾರೆ ಅಂದರೆ, ನಾವು ಪ್ರಾಬ್ಲಮಲ್ಲಿದ್ದೀನಿ, ನನಗೋಸ್ಕರ ಯೂಶ್ವಲಿ ಎಕ್ಸ್ಪೆಕ್ಟೇಷನ್ ಎಲ್ಲ ಜಾಸ್ತಿ ಹಸ್ಬೆಂಡ್ ಹತ್ರ ಇರುತ್ತೆ. ಯಾರೋ ಏನೋ ಬೈತಿದ್ರು, ಯಾರೋ ಏನೋ ಇದು ಮಾಡ್ತಿದ್ರು, ನನ್ನ ಗಂಡ ನನ್ನ ಪರವಾಗಿ ಮಾತಾಡಲಿ, ಈ ಥರ ಎಲ್ಲ ಇರುತ್ತೆ. ಆ ಥರ ಎಲ್ಲ ಎಕ್ಸ್ಪೆಕ್ಟೇಷನು ಡಿಪೆಂಡೆನ್ಸಿ ಇಟ್ಕೊಳ್ಳೋಕೆ ಹೋಗಬೇಡಿ. ಎಷ್ಟಾಗುತ್ತೋ ಅಷ್ಟು ನೀವು ಜಸ್ಟಿಫಿಕೇಷನ್ ಕೊಡಿ, ನೀವು ಎಕ್ಸ್ಪ್ಲನೇಷನ್ ಕೊಡ್ರಿ. ಬಿಟ್ಟರೆ ಅವ್ರು ಬಂದು ನನ್ನ ಪರವಾಗಿ ಮಾತಾಡಲಿ ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತೀವಲ್ವ, ಆಗ ತುಂಬ ನೋವಾಗುತ್ತೆ. ಅವ್ರು ಮಾತಾಡಿದ್ರೆ ವೆಲ್ ಆ್ಯಂಡ್ ಗುಡ್, ಆ ಸಪೋರ್ಟು ಡೆಫಿನೆಟ್ಲಿ ವರ್ತು. ಬಟ್ ಇಲ್ಲ ಮಾತಾಡ್ತಿಲ್ಲ ಅಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಸ್ಟ್ಯಾಂಡನ್ನ ನೀವು ತೊಗೊಳ್ಳಿ. ಅಂದರೆ ಜಗಳಾಡಿ ಅಂತಲ್ಲ, ಏನಿದೆ ಎಕ್ಸ್ಪ್ಲನೇಷನ್ನ ಕಾಮಾಗಿ ಕೊಡಿ. ನೆಕ್ಸ್ಟ್ ಸೆಲ್ಫ್ ಗ್ರೋತ್. ನಮ್ಮ ಕೆರಿಯರ್ನ ಗ್ರೋತ್ ಮಾಡ್ಕೋಬೇಕು, ಮತ್ತು ಏನೋ ಒಂದು ಹೊಸ ಸ್ಕಿಲ್ಸ್ನ ಕಲಿಬೇಕು. ಅದೆಲ್ಲನೂ ನಮ್ಮ ಕೈಲಿರುತ್ತೆ. ಬೇರೆಯವ್ರ ಮೇಲೆ Depend ಮಾಡ್ಕೊಳ್ಳೋದಲ್ಲ. ಅವ್ರು ನನಗೆ ಎನ್ಕರೇಜ್ ಮಾಡಲಿ, ಸಪೋರ್ಟ್ ಮಾಡಲಿ, ಮೋಟಿವೇಟ್ ಮಾಡಲಿ ಅಂತ ನೋ. ನಾವು ಏನಾದ್ರು ಕೆರಿಯರಲ್ಲಿ ಸಾಧಿಸಬೇಕು ಅಂದರೆ ನಾವೇ ಇನಿಷಿಯೇಟ್ ತೊಗೋಬೇಕು, ಕಾಂಪ್ರಮೈಸ್ ಮಾಡಬೇಕು, ಸ್ಯಾಕ್ರಿಫೈಸಸ್ ಮಾಡಬೇಕು. ನಾನು ನನ್ನ ಎಜುಕೇಷ್ನಲ್ ವೀಡಿಯೋ ಮಾಡಿದಾಗ ಹೇಳ್ತೀನಿ, ನಾನು ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ನಂಗೆ ನಿಜವಾಗ್ಲೂ ಆಯಿತಾ, ನನ್ನ ಲೈಫ್ ಬಗ್ಗೆ ನಂಗೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ನಾನೇನು ದೊಡ್ಡದಾಗಿ ಮಾಡಿದ್ದೀನಿ ಅಂತಲ್ಲ, ಬಟ್ ಆ ಕಮಿಟ್ಮೆಂಟಿಂದಾನೇ ನಾನು ಮದುವೆ ಆದಮೇಲೂ ಎಷ್ಟು ಸಾಧಿಸಿದ್ದೀನಿ ಅಂತ ನಿಮಗೆ ಹೇಳ್ತೀನಿ ಆಯಿತಾ, ಅದು ಎಜುಕೇಷ್ನಲ್ ವೀಡಿಯೋ ಮಾಡಿದಾಗ. ನೆಕ್ಸ್ಟ್ ಬಂದು ಫೈನಾನ್ಷಿಯಲಿ Depend ಆಗಬೇಕಾ ಅಂದರೆ ಕೆಲವು ಸತಿ ಆಗೋದ್ರಲ್ಲಿ ತಪ್ಪೇನಿಲ್ಲ ಆಯಿತಾ. ಈಗ ಡೈಲಿ ನೀಡ್ಸಿಗೆ, ಮನೆ ಸಾಮಾನಿಗೆ, ಅದು ಇದು ಎಲ್ಲ ಬೇರೆಯವ್ರು ತರಲೇಬೇಕು. ಬಟ್ ಬೇರೆ ನೀಡು ವಾಂಟ್ಗೋಸ್ಕರ ನನಗೆ ಆಸೆಗಳಿದ್ದಾವೆ, ಅದನ್ನು ಬೇರೆಯವ್ರ ಮೇಲೆ Depend ಆಗ್ತೀವಿ ಅಂದರೆ ಅದು ಕಡಿಮೆ ಮಾಡಿಕೊಂಡ್ರೆ ಬೆಸ್ಟ್. ಇದರಿಂದ ನೋವುಗಳೇ ಜಾಸ್ತಿ. ಓವರಾಲಾಗಿ ಹೇಳಬೇಕು ಅಂದರೆ ನಾವು ಎಷ್ಟು ಇಂಡಿಪೆಂಡೆಂಟಾಗಿ, ಮೇನಾಗಿ ಎಮೋಷ್ನಲಿ, ಫಿಸಿಕಲಿ ಎಲ್ಲ ಕರೆಕ್ಟಾಗಿ ನಮ್ಮ ಏನೇ ಎಮೋಷನ್ಸ್ ಇದ್ದರು, ಏನೇ ಇದಿದ್ದರೂ ಕೂಡ ಕರೆಕ್ಟಾಗಿ ಎಲ್ಲ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ಆದಷ್ಟು ನಾವೇ ನೆಮ್ಮದಿಯಾಗಿರ್ತೀವಿ. ಡಿಪೆಂಡೆನ್ಸಿ, ಎಕ್ಸ್ಪೆಕ್ಟೇಷನ್ಸು ಎಲ್ಲ ಜಾಸ್ತಿ ಆದಾಗ ಏನಾದರೂ ಫುಲ್ಫಿಲ್ ಆಗಲ್ಲ ಅಂದರೆ ನೋವು ಜಾಸ್ತಿ ಆಗುತ್ತೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಹೈ ಪಾಯಿಂಟ್ಸ್ ಕೊಡೋದನ್ನು ಮರಿಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ.